ಆಯ್ತು, ಇಷ್ಟೆಲ್ಲ ಆಗಿ ಎಮ್ಮೆಗೆ ಹಾಕ್ಬೇಕಾದ್ರೆ ಬೆಕ್ಕು ಎರಡು I love ಹೇಳಿದ್ರೆ ಹೇಗಿರುತ್ತೆ ಅಂತ. ಹ? ಹೆಂಗ್ ಕೆಟ್ಟದಾಗಿರತ್ತೆ? ನೀನ್ ಬೆಕ್ಕ? ನೀನ್ ಬೆಕ್ಕ? ಹ? ಬೆಕ್ಕ ನೀನು? ಬೆಕ್ಕು ಎರಡು I love ಹೇಳಿದ್ರೆ ಯಾವ ರೀತಿ ಇರುತ್ತೆ ಅಂತ ನೋಡಿ. ಒಂದು ಜೋರಿನ ಬೆಕ್ಕು ನಯನ್ ಅಂತಾರ. ನಿಮ್ಗೆ ನಮ್ ಕಾಮಿಡಿ ಕಿಲಾಡಿಲ್ ಅಷ್ಟೇ, ಯಾರಾದ್ರೂ ಜೋರ್ ಅಂತ ಹೇಳಿದ್ರೆ ನಯನ್ ಅಂತ ಹೇಳ್ತಿದ್ರು ಅಲ್ವಾ? ನಿಮ್ಗಾಗ ಅನ್ಸಿಲ್ವಾ? ಅಕ್ಕ ಯಾರು ನನ್ನನ್ ಕರೆದ್ರ ಅಕ್ಕ ಅಂತ? ಯಾಕ ಮಾಮ? ಆಯ್ತು, ಎರಡು ಬೆಕ್ಕು I love ಹೇಳಿದ್ರೆ ಹೇಗಿರುತ್ತೆ ಅಂತ ನೋಡಿ. ಇಲ್ಲಿ ಹೆಣ್ಣು ಬೆಕ್ಕು ನೋಡ್ತಾ ಉಂಟು, ನೋಡ್ತಾ ಉಂಟು, ಗಂಡು ಬೆಕ್ಕ ನೋಡ್ತಾ ಉಂಟು, I love ಹೇಳುದು. ಇಷ್ಟು ಹೇಳಿದ್ದು ಹೇಳಿದ್ದು ಸಂಜೆ ತರ ಒಂದು ಗಂಡು ಬೆಕ್ಕಿತ್ತು. ಗಂಡು ಬೆಕ್ಕು ಮೊದಲೇ ಸೈಜಲ್ಲಿ ಗುಂಡು ಗುಂಡಾಗಿತ್ತು, ನೋಡ್ತಾ ಉಂಟು. ಹೆಣ್ಣು ಬೆಕ್ಕು I love ಹೇಳ್ತಾ ಉಂಟು, ಗಂಡು ಬೆಕ್ಕದೆ ಇಲ್ಲ.
I love you too.
ಅಣ್ಣ ನೀನ್ ಹಂಗ್ ಮಾಡಿದ್ರೆ ಬೆಕ್ಕು ಓಡೋಗತ್ತೆ ಈಗ. ಆಯ್ತು, ಯಾರೆಲ್ಲ ಶೆಹನಾಯಿ ಇದು ಶೆಹನಾಯಿ ಗೊತ್ತಲ್ಲ ನಿಮ್ಗೆ? ಈ ಕಡೆ ಶೆಹನಾಯಿ ಊತಾರ, ಏನ್ ಹೇಳ್ತಾರೆ ಇಲ್ಲಿ ಶೆಹನಾಯಿಗೆ? ಶೆಹನಾಯಿ. ಓಕೆ, ಶೆಹನಾಯಿದು ಧ್ವನಿ ಮಾಡ್ತೀನಿ. ಖುಷಿ ಆದ್ರೆ ಚಪ್ಪಾಳೆ ಹೊಡೀರಿ, ಖುಷಿ ಆಗಿಲ್ಲ ಅಂದ್ರೆ ಹೊಡೀರಿ, ನಂಗೆ ಸಮಾಧಾನ ಆಗತ್ತೆ ಆಯ್ತಾ? ಹೊಡಿತೀರಲ್ವಾ ಚಪ್ಪಾಳೆ ಅಣ್ಣ? ಹಾ. ಇದೇ ತರ ನೀವು ಚಪ್ಪಾಳೆ ಹೊಡಿತಿದ್ರೆ ನಾನು ಟಾಪ್ ಅಲ್ಲಿ ಬರ್ತೀನಿ. ಹೇಗ್ ಬರ್ತೀನಿ? ಆಯ್ತು, ಇಷ್ಟು ಮುಗಿಸ್ಬಿಟ್ಟು ನೆಕ್ಸ್ಟ್ ನಯನ್ ಅವ್ರ ಜೊತೆ ಒಂದು ಸ್ಕಿಟ್ ಮಾಡಕ್ ಬರ್ತೀನಿ. ನಾನು ಹೇಗ್ ಬರ್ತೀನಿ? ಹಾ, thank you.
Okay okay, ಬಸವಣ್ಣನ ಬರ್ತಾರೆ ಸರ್. ಬಸವಣ್ಣ, ನಯನ ಅವರು ಮತ್ತೆ ಹಿತೇಶ್ ಅವರು ಬರ್ತಾರೆ. ಅದಕ್ಕಿಂತ ಮುಂಚಿತವಾಗಿ ಒಂದು.